ಎಲ್ಲರಿಗೂ ನಮಸ್ಕಾರ. ಸ್ವರಚಿತ ಕವನ ವಾಚನ. ಶೀರ್ಷಿಕೆ ರಾಧೆ ಸಾರಿಕಾ. ತಲ್ಲಣಿಸದಿರು ಗೆಳತಿ ನೀನಿಂದು, ಕೊಳಲು ನೂದುತ್ತಾ ಬರುವನು ನೋಡೆಂದು, ನವಿಲು ಗರಿಯ ನಿತ್ತು ಓಲೈಸು ಇಂದು, ಬಂಧಿಸು ಪ್ರೇಮ ಪಾಶದಿ ಎಂದೆಂದು, ಬಂಧಿಸು ಪ್ರೇಮ ಪಾಶದಿ ಎಂದೆಂದು, ನಾನಿಲ್ಲವೇ ನಿನ್ನ ಜೊತೆಯೆಂದು, ಸರಸ ವಿರಸ ನೆನೆಯೋಣವಿಂದು, ಸವಿ ನೆನಪಿನ ಕಚಗುಳಿ ಮನಕ್ಕಿಂದು, ಸವಿ ಜೇನಿನಂತೆ ಸವಿಯುವ ನಾವಿಂದು, ಸವಿ ಜೇನಿನಂತೆ ಸವಿಯುವ ನಾವಿಂದು, ವಿರಹ ವೇದನೆ ನಿನಗೆ ತರವಲ್ಲವೆಂದು, ಜಗದೊಡೆಯನಿಗೆ ತಿಳಿಯದೆ ನೀನ್ಯಾರೆಂದು, ರಾಧೆ ಸಾರಿಕಾ ನೀ ಹರಿತಿಲ್ಲವೇ ಅವನ್ಯಾರೆಂದು, ಬೇಸರ ಬೇಗುದಿ ಬಿಟ್ಟು ನೋಡು ನನ್ನ ನಿಂದು, ಬೇಸರ ಬೇಗುದಿ ಬಿಟ್ಟು ನೋಡು ನನ್ನ ನಿಂದು. ಉಷಾ ರಾಣಿ, ಮೈಸೂರು. ಎಲ್ಲರಿಗೂ ಧನ್ಯವಾದಗಳು.